ಈಗ ನಾವು ಸಂತೋಷ ಅಂದರೆ ಏನೋ ವಸ್ತು ಅಥವಾ ಎಲ್ಲಿಂದಲೋ ಗಳಿಸೋದು ಅನ್ನೋ ಥರ ಯೋಚಿಸ್ತೀವಿ. ಇಲ್ಲ, ನಿಮ್ಮ ಜೀವನ ನಿರಾಳತೆಗೆ ಬಂದಾಗ, ನೀವು ನಿರಾಳರಾದಾಗ ಸಂತೋಷ ಸಹಜವಾಗಿಯೇ ಬರುತ್ತೆ. ನಿರಾಳತೆಗೆ ಬರೋದು ಅಂದರೆ ಏನು? ಇದನ್ನು ಹಲವು ರೀತಿಯಲ್ಲಿ ನೋಡಬಹುದು. ಈಗ ನಾನು ನಿಮ್ಮೊಳಗೆ ನೋಡಿ ಅನ್ನೋ ಹಾಗಿಲ್ಲ, ನೀವು ಆ ಥರ ಕಂಡೀಷನ್ ಹಾಕಿದ್ದೀರಿ. ನೋಡಿ, ಇವತ್ತು ನಮಗೆ ವೈದ್ಯಕೀಯವಾಗಿಯೂ ಇದು ಗೊತ್ತಾಗಿದೆ. ಮನುಷ್ಯನ ಪ್ರತಿ ಅನುಭವಕ್ಕೂ ಒಂದು ಕೆಮಿಕಲ್ ಆಧಾರ ಇದೆ. ನೀವು ಶಾಂತಿ ಅನ್ನೋದು ಒಂದು ರೀತಿಯ ಕೆಮಿಸ್ಟ್ರಿ, ಖುಷಿ ಇನ್ನೊಂದು ರೀತಿಯ ಕೆಮಿಸ್ಟ್ರಿ, ಸಂತೋಷ ಮತ್ತೊಂದು ರೀತಿಯ ಕೆಮಿಸ್ಟ್ರಿ, ತೊಳಲಾಟ ಒಂದು ಕೆಮಿಸ್ಟ್ರಿ, ದುಃಖ ಒಂದು ಕೆಮಿಸ್ಟ್ರಿ, ಭಾವೋತ್ಕರ್ಷ ಒಂದು ಕೆಮಿಸ್ಟ್ರಿ. ಮನುಷ್ಯನ ಪ್ರತಿ ಅನುಭವಕ್ಕೂ ಒಂದು ಕೆಮಿಕಲ್ ಆಧಾರವಿದೆ. ನೀವು ಜೀವರಸಗಳ ಒಂದು ಸಂಕೀರ್ಣ ಮಿಶ್ರಣ. ಪ್ರಶ್ನೆ ಏನಂದ್ರೆ, ನೀವು ಅದ್ಭುತ ಮಿಶ್ರಣನ ಕೆಟ್ಟ ಮಿಶ್ರಣನ ಅನ್ನೋದು. ನೀವು ಅದ್ಭುತ ಮಿಶ್ರಣ ಆಗಿದ್ರೆ ಸಿಹಿಯಾಗಿರ್ತೀರಿ, ಬೇರೆಯವರಿಗಲ್ಲ, ನಿಮಗೆ ನೀವೇ. ನಿಮಗೆ ನೀವೇ ಸಿಹಿಯಾಗಿದ್ರೆ ಅದ್ಭುತ ಮಿಶ್ರಣ ಆಗಿರೋದ್ರಿಂದ ಇಲ್ಲಿ ಕೂತಾಗ ನಿಮ್ಮೊಳಗೆ ಮಧುರವಾಗಿದ್ರೆ ನೀವು ಸಂತೋಷದಲ್ಲಿದ್ದೀರಿ ಅಂತ ಜನರು ಹೇಳ್ತಾರೆ. ನೀವು ಇನ್ನೂ ಹೆಚ್ಚು ಮಧುರವಾದರೆ ಆನಂದದಲ್ಲಿದ್ದೀರಿ ಅಂತಾರೆ. ಅತ್ಯಂತ ಮಧುರವಾದರೆ ಭಾವೋತ್ಕರ್ಷದಲ್ಲಿದ್ದೀರಿ ಅಂತಾರೆ. ಹಾಗಾಗಿ ಬಹುತೇಕರಿಗೆ ಸುಲಭವಾಗಿ ಅರ್ಥವಾಗುವ ಹಾಗೆ ಹೇಳಬೇಕಂದ್ರೆ, ನಿಮ್ಮ ಕೆಮಿಸ್ಟ್ರಿಯನ್ನು ಬದಲಾಯಿಸಬೇಕು. ನೀವು ಬಯಸಿದಂಥ ಕೆಮಿಸ್ಟ್ರಿಯನ್ನು ಉಂಟು ಮಾಡೋ ಒಂದು ದೊಡ್ಡ ತಂತ್ರಜ್ಞಾನವಿದೆ. ನೀವು ನಿಮ್ಮೊಳಗೆ ಆನಂದದ ಕೆಮಿಸ್ಟ್ರಿಯನ್ನು ಹೇಗೆ ಸೃಷ್ಟಿಸಿಕೊಳ್ಬೋದು ಅಂತ ಕಲಿಸಿದರೆ ನಿಮ್ಮ ಕೆಮಿಸ್ಟ್ರಿನೇ ಆನಂದಮಯವಾಗುತ್ತೆ. ನೀವು ಆನಂದದಲ್ಲಿರ್ತೀರಿ. ಆನಂದದಲ್ಲಿದ್ದಾಗ ನೀವು ಸಂತೋಷದ ಹಿಂದೆ ಓಡಲ್ಲ. ನಾವೀಗ ಸಂತೋಷದ ಹಿಂದೆ ಓಡ್ತಿದ್ದೀವಿ, ಅದೇ ದೊಡ್ಡ ತಪ್ಪು. ನಿಮ್ಮ ಜೀವನ ಸಂತೋಷದ ಅಭಿವ್ಯಕ್ತಿಯಾಗಬೇಕು. ನಿಮ್ಮ ಜೀವನ ನಿಮ್ಮ ಅನುಭವದ ಅಭಿವ್ಯಕ್ತಿಯಾದಾಗ ಆಗ ನೀವೇನು ಮಾಡ್ತೀರಿ ಏನು ಮಾಡಲ್ಲ ಅನ್ನೋದು ಜೀವನದ ಗುಣಮಟ್ಟವನ್ನು ನಿರ್ಧರಿಸಲ್ಲ. ನಿಮ್ಮೊಳಗೆ ಹೇಗಿದ್ದೀರಿ ಅನ್ನೋದು ಜೀವನದ ಗುಣಮಟ್ಟನ ನಿರ್ಧರಿಸುತ್ತೆ. ಕ್ಷಮಿಸಿ, ಮತ್ತೆ ನಿಮ್ಮೊಳಗೆ ಅನ್ನೋದನ್ನ ಬಳಸದೆ, ಆದರೆ ಕೆಮಿಸ್ಟ್ರಿ ಒಳಗಿಲ್ಲ, ಅದು ಇನ್ನೂ ನಿಮ್ಮ ಹೊರಗಿದೆ. ಸರಿಯಾದ ಕೆಮಿಸ್ಟ್ರಿ ಉಂಟು ಮಾಡ್ಕೊಳ್ಳೋದು ಗೊತ್ತಿದ್ರೆ ಆನಂದದಲ್ಲಿರೋದು ಒಂದು ಸಮಸ್ಯೆ ಅಲ್ಲ, ಅದು ತುಂಬ ಸಹಜವಾಗಿಯೇ ಆಗುತ್ತೆ. ಹಾಗಾಗಿ ನಿಮಗೆ ಒಂದು ತಂತ್ರಜ್ಞಾನವನ್ನು, ಒಂದು ವಿಧಾನವನ್ನು ಕಲಿಸಬಹುದು. ಅದರಿಂದ ನಿಮ್ಮೊಳಗೆ ಸರಿಯಾದ ಕೆಮಿಸ್ಟ್ರಿ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಿರುತ್ತೆ.
ನಾನು ಇನ್ನರ್ ಇಂಜಿನಿಯರಿಂಗ್ ಅಂತ ಕರೆಯೋದು ಇದನ್ನೇ. ನಿಮ್ಮ ಕೆಮಿಸ್ಟ್ರಿನ ಹೇಗೆ ರಚಿಸ್ಕೊಳ್ತೀರಂದ್ರೆ ಅದು ಸ್ವಭಾವತಃ ಆನಂದಭರಿತವಾಗಿರುತ್ತೆ, ಯಾವುದರಿಂದಲೋ ಅಲ್ಲ. ನೀವು ಯಾರಿಂದಲೋ ಅಥವಾ ಯಾವುದರಿಂದಲೋ ಸಂತೋಷವನ್ನು ಹಿಂಡಿ ತೆಗಿಬಹುದು ಅಂದ್ಕೊಂಡಿದ್ರೆ ನಿಮಗೆ ನಿರಾಶೆಯಾಗುತ್ತೆ. ಯಾಕಂದರೆ ನಿಮ್ಮೊಳಗೆ ಆನಂದದ ಕೆಮಿಸ್ಟ್ರಿ ಇದ್ದ ಹೊರತು ಯಾವುದೂ ನಿಮಗೆ ಫಲ ಕೊಡಲ್ಲ.